ಜೀ ಕನ್ನಡ ವಾಹಿನಿಯಲ್ಲಿ ಸರ್ವ ಕನ್ನಡಿಗರಿಗೆ ಸರ್ಕಾರಿ ಶಾಲೆಗಳಂದ್ರೆ ಮೂಗುಮುರಿಯುವಂತ ಇಂಥ ಸಮಯದಲ್ಲಿ ಸರ್ಕಾರಿ ಶಾಲೆಯ ಹೆಮ್ಮೆಯ ಪ್ರತಿಭೆಯಾಗಿ ವಿಶ್ವದ ಎಲ್ಲಾ ಕಡೆ ಎಲ್ಲೆಲ್ಲಿ ಕನ್ನಡಿಗರಿದ್ದಾರೆ ಅಲ್ಲೆಲ್ಲ ನಮ್ಮ ಊರಿನ ವಿದ್ಯಾರ್ಥಿನಿ, ನಮ್ಮ ಮಗಳು, ನಮ್ಮ ಊರಿನ ಮಗಳು, ನಮ್ಮ ಶಾಲೆಯ ದತ್ತುಪುತ್ರಿ ಆ ರುಬೀನಾ ಇವತ್ತಿನ ದಿನ ಮಿಂಚ್ತಾ ಇದ್ದಾಳೆ. ಅವ್ರಿಗೆ ಯಾವುದೇ ಸಂಗೀತದ ಹಿನ್ನೆಲೆ ಇಲ್ಲ. ಇವತ್ತಿನ ದಿನ ಆಕಿ ಎಂತೆಂತಹ ಶಾಸ್ತ್ರೀಯವಾಗಿ ಸಂಗೀತವನ್ನ ಕಲಿತಂತಹ ವಿದ್ಯಾರ್ಥಿಗಳ ಜೊತೆಗೆ ಆಕಿ ಪೈಪೋಟಿಯನ್ನ ನಡೆಸಿ ಕರ್ನಾಟಕದಾದ್ಯಂತ ಹೆಸರುವಾಸಿಯಾಗಿದ್ದಾಳೆ. ಅವಳಿಗೆಲ್ಲ ಇವತ್ತಿನ ದಿನ ನಮ್ಮ ಶಾಲೆಯ ವತಿಯಿಂದ ಕಲಿಸಿದಂತಹ ಶಿಕ್ಷಕರಿಗೆ ನಮ್ಮ ಊರಿನ ಪರವಾಗಿ ನಾನು ತುಂಬಾ ಆಭಾರಿಯಾಗಿದ್ದೇನೆ. ಇಂತಹ ಒಂದು ಶಿಕ್ಷಕ ವೃಂದ ನಮ್ಮ ಕರ್ನಾಟಕದ ಎಲ್ಲಾ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಇರಬೇಕು, ಇದ್ದಾರೆ. ಅವರಿಗೆ ಪ್ರೋತ್ಸಾಹ ಸಿಗಲಿ. ಇದೇ ರೀತಿ ಸರ್ವತೋಮುಖವಾಗಿ ಎಲ್ಲ ಪಠ್ಯೇತರ ಚಟುವಟಿಕೆ ಹಾಗೂ ಪಠ್ಯೇಯ ಚಟುವಟಿಕೆಗಳಲ್ಲಿ ಅತ್ಯಂತ ಮುಂದಿದ್ದಾರೆ. ಇದೇ ರೀತಿ ಮಾದರಿಯಾಗಿ ನಮ್ಮ ಕರ್ನಾಟಕದ ಸರ್ಕಾರಿ ಶಾಲೆಗಳು ಬೆಳಗಲಿ ಅಂತ ಹೇಳ್ತಾ, ಮತ್ತು ಈ ರುಬೀನಾ ಇನ್ನೂ ಮುಂದಿನ ದಿನಮಾನಗಳಲ್ಲಿ ಉತ್ತಮ ರೀತಿಯಲ್ಲಿ ಒಳ್ಳೊಳ್ಳೆಯ ಹಾಡುಗಳನ್ನು ಹಾಡಿ ಸರಿಗಮಪದಲ್ಲಿ ಉತ್ತಮ ರೀತಿಯ ಸಾಧನೆಯನ್ನು ಮಾಡಲಿ, ಆಕಿ ಫೈನಲ್ವರೆಗೂ ತಲುಪಲಿ ಅನ್ನೋದು ನಮ್ಮ ಗ್ರಾಮಸ್ಥರು ಹಾಗೂ ನಮ್ಮ ಜಿಲ್ಲೆಯ ನಮ್ಮ ಶಿಕ್ಷಕರ, ನಮ್ಮ ಎಲ್ಲ ಗುರು ಹಿರಿಯರ ಆಶೀರ್ವಾದ ಅವಳಿಗಿದೆ. ಆ ರೀತಿ ಅವಳು ಗೆದ್ದು ಬರಲಿ ಅಂತ ಹೇಳಿ ನಾವು ಆಶಯಿಸ್ತಾ ಶುಭವಾಗಲಿ ರುಬೀನಾ.